ಹಾಯ್ ಎಲ್ಲರಿಗೆ ಕೂಡ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇಲ್ಲಿ ಒಂದು ಮರ ಬೀಳಲಿಕ್ಕಾಗಿದೆ, ಹಾಗಾಗಿ ಅದು ಇನ್ನು ಶೀಟಿಗೆ ಬೀಳೋದು ಬೇಡ ಅಂತ. ಆ ಕಡೆ ಶೀಟ್ ಇದೆ, ಆಮೇಲೆ ಅದರ ಹತ್ರವೇ ಟ್ಯಾಂಕಿ ಕೂಡ ಇದೆ, ಹಾಗಾಗಿ ಬಿದ್ದರೆ ಅಲ್ಲಿಗೆ ಬೀಳ್ತದೆ. ಹಾಗಾಗಿ ಅದನ್ನು ಫ್ರಂಟಿಗೆ ಎಳೆಯುವ ಪ್ರಯತ್ನದಲ್ಲಿದ್ದೇವೆ. ಅವರು ಒಬ್ಬರು ಎಳೆದು ಬೀಳ್ತಾ ಇಲ್ಲ, ಹಾಗೆ ನಾನು ಕೂಡ ಹೋಗಿದ್ದೇನೆ, ನೋಡುವ ಏನಾಗ್ತದೆ ಅಂತ. ವಿಡಿಯೋ ಮಾಡ್ಲಿಕ್ಕೆ ಹೋಗಿ ನೋಡಿ ಖುಷಿ. ಗಾಳಿಗೆ ಬಗ್ಗಿತ್ತು, ಹಾಗೆ ಅದು ಹಗ್ಗ ಹಾಕಿ ನಾವು ಎಳ್ದದ್ದು. ಗಂಡನ ಪ್ರತಿಯೊಂದು ಹೆಜ್ಜೆಯಲ್ಲೂ ಹೆಂಡತಿ ಇದ್ದಾಳೆ ಅಂತ ಇವಾಗ ಅಲ್ವಾ? ಏನ್ ಪತ್ನಿ ಹಿಡ್ದು ಕತೆ ಬೂರ್ನೆವು ಒಂದೊಂದೊತ್ತು. ನಾನು ಹೋದ ನಂತರ ಬಿದ್ದದ್ದು, ಅಲ್ಲಿವರೆಗೆ ಅವರು ಪೆಡ್ಕುತ್ತಾ ಇದ್ರು ಒಬ್ಬರೇ. ಇದು ಆಚೆ ಬೀಳ್ತಿದ್ರೆ ನಮ್ಮ ಒಂದು ಹಲಸಿನ ಗಿಡ ಇತ್ತು ನೋಡಿ, ಓ ಅಲ್ಲಿ ಅದಕ್ಕೆ ಬೀಳ್ತಾ ಇತ್ತು, ಅದಕ್ಕಾಗಿ ಹಗ್ಗ ಹಾಕಿ ಎಳ್ದದ್ದು. ಆಮೇಲೆ ಆ ಮುದೆಲ ಅವಳ ಬೂರ್ತು ಜೊತೆ ಕರೆಕ್ಟ್ ಅದು ಅವಳೊಂಜಿ ಮರ ಇತ್ತು. ಇದು ತುಂಬ ಸಮಯ ಬರುವುದಿಲ್ಲ, ಇದು ಇದೊಂದು 2-3 ವರ್ಷ ಮಾತ್ರ. ಇದು ನೆರಳಿಗೆ ಒಳ್ಳೇದಾಗ್ತಾ ಇತ್ತು ನಮ್ಗೆ ಇಲ್ಲಿ. ಮತ್ತೆ ಚೆರಿ ಆಗ್ತಾ ಇತ್ತು, ಅದರಲ್ಲಿ ಕಾಯಿ ಆಗ್ತಾ ಇತ್ತು. ಲಾಸ್ಟ್ ಲಾಸ್ಟ್ ಸಿಗ್ತಾ ಇಲ್ಲ ಇತ್ತು, ಮೇಲೆ ಮೇಲೆ ಆಗುವಾಗ ಕೈಗೆ ಸಿಗುದಿಲ್ಲ ಅಲ್ವಾ. ಹಾಗೆ ನೆರಳಿಗೆ ಮಾತ್ರ ತುಂಬ ಒಳ್ಳೇದಾಗ್ತಾ ಇತ್ತು. ಇನ್ನು ಬಿಸಿಲು ಬರುವ ಟೈಮಲ್ಲಿ ಗೊತ್ತಾಗ್ಬೋದು. ಮಾತ್ರ ಅಂಗಳ ಮಾತ್ರ ತುಂಬ ಕಸ ಆಗ್ತಾ ಇತ್ತು ನನಗೆ, ಗುಡಿಸ್ಲಿಕ್ಕೆ ತುಂಬ ಕಿರಿಕಿರಿ ಆಗ್ತಾ ಇತ್ತು. ಅವಾಗ ಆಗ್ತಾ ಇತ್ತು ನನಗೆ ಮರ ಬೇಡ ಇಲ್ಲಿ ಅಂಗಳದಲ್ಲಿ ಬೇಡ ಇತ್ತು ಅಂತ ಆಗ್ತಾ ಇತ್ತು. ಯಾವಾಗ ನೋಡಿದ್ರು ಕಸ. ಒಮ್ಮೆ ಗುಡಿಸಿ ಒಳಗೆ ಹೋಗುವಾಗ ಅಂಗಳದಲ್ಲಿ ಪುನಃ ಎಲೆಯ ರಾಶಿ.
ಹಕ್ಕಿಲೆ ಬಂಜಿ ಅಂತ.
ಹಾ.
ಹಕ್ಕಿಲೆ ಬಂಜಿದೆ ಅಂತ.
ಹಾ, ತುಂಬ ಹಕ್ಕಿಗಳು ಕೂತ್ಕೊಳ್ತಾ ಇತ್ತು ಇದ್ರಲ್ಲಿ. ಹಕ್ಕಿಗಳು ಕೂತು ಆ ಚೆರಿಕಾಯಿ ತಿಂತಾ ಇತ್ತು ಪಾಪ. ಇನ್ನಿತೆ ಇಂದು ದೆತ್ತೆ ಜನ ಮಾತ್ರ ಶೀಟಿಗೆ ಬೂರುಂಟು. ಅಲ್ಲಿ ಶೀಟ್ ಇತ್ತಲ್ಲ ಅಲ್ಲಿ, ಅದಕ್ಕೆ ಬೀಳ್ತಾ ಇತ್ತು. ಮತ್ತೆ ಟ್ಯಾಂಕಿ ಕೂಡ, ಅಲ್ಲಿ ಒಂದು ಟ್ಯಾಂಕಿ ಕೂಡ ಉಂಟು ನೀರಿದು. ನೀರು ಪರ್ನಕ್ಲು ಪೂರ ಗ್ಲಾಸ್ ದೆಕ್ಕದಿಡ್ಡು ನೀರೇಗ್ಲ ಲೈಟ್ ಬಡಿಯಾ ಕೇಂಡ ನೀರು ಬರ್ದು ಗ್ಲಾಸ್ ದೆಕ್ಕದಿ ಇಡು. ಎಲ್ಲರಾಗೆ ನೀರು ಕುಡಿಯೋದು, ಗ್ಲಾಸ್ ಅಲ್ಲಿ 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 ತೆಗೆದಿಡುದು. ಈ ಇಂಚಿ ಬಲ, ಈ ಎದುರು ಬಲ, ಎದುರು ಇಂಚಿ ಅಲ್ಲ, ಇಂಚಿ ಬಲ.
ಇವಳುಂಟಲ್ಲ, ಇವಳು ಅವಾಗವಾಗ ನೀರು ಕುಡಿಯೋದು, ಒಂದೊಂದು ಒಮ್ಮೊಮ್ಮೆ ನೀರು ಕುಡಿಲಿಕ್ಕೆ ಒಂದೊಂದು ಗ್ಲಾಸ್ ತೆಗೆಯೋದು, ಆಮೇಲೆ ಅಲ್ಲಿ ಇಡುದು ಕೌಂಟರ್ ಟಾಪಲ್ಲಿ. ನಿಮಗೆ ಇಲ್ಲಿ ಕೆಲಸದವರಿದ್ದಾರಾ? ಹಾ, ಕೆಲಸದವರಿದ್ದಾರಾ? ಅವಾಗ ಅವಾಗ ಅಲ್ಲಿ ಗ್ಲಾಸ್ ತೊಳಿಲಿಕ್ಕೆ. ನಾನು ಅಡಿಗೆ ಕೋಣೆ ಕ್ಲೀನ್ ಮಾಡಿ ಕೂತ್ಕೊಳ್ಳುದು, ಪುನಃ ಕಿಚನ್ಗೆ ಹೋಗ್ತಾರೆ, ಪುನಃ ಗ್ಲಾಸ್ ಎಲ್ಲರದು, ಇವಳು ಮಾತ್ರ ಅಲ್ಲ, ಇವಳ ಅಪ್ಪಂದು ಸಹ, ಎಲ್ಲರದು ಸಹ, ಎಲ್ಲರೂ ಗ್ಲಾಸ್ ನನಗೆ ತೊಳಿಲಿಕ್ಕೆ ಇಡುದು. ಇಲ್ಲಿ ಕೆಲಸಕ್ಕೆ ಜನ ಇಟ್ಟದ ನೀವು? ನನಗೆ ಜನ ಇಟ್ಟಿದ್ದೀರಾ ಕೆಲಸಕ್ಕೆ? ಗ್ಲಾಸ್ ಅದು ತೊಳಿಲಿಕ್ಕೆ ಆಗುದಿಲ್ಲ ನಿಮಗೆ? ಹಾ,
ಬರ್ತದೆ ಬರ್ತದೆ, ಅದು ನಿಮ್ಮ ಕೆಲಸ.
ಮೊಬೈಲಲ್ಲಿ ಹೀಗೆ ಹೀಗೆ ಮಾಡ್ಲಿಕ್ಕೆ ಗೊತ್ತಾಗ್ತದೆ ಕರೆಕ್ಟಾಗಿ, ಗ್ಲಾಸ್ ಮಾತ್ರ ತೊಳಿಲಿಕ್ಕೆ ಗೊತ್ತಾಗುದಿಲ್ಲ.
ಅಲ್ಲ, ಅದು ನಮ್ಮ ಕೆಲಸ.
ಖುಷಿ ನನ್ನ ಚಿತ್ರ ಬಿಡಿಸ್ತಾ ಇದ್ದಾಳೆ, ನನ್ನನ್ನು ಕೂತ್ಕೊಳಿಸಿದ್ದಾಳೆ ಚಿತ್ರ ಮಾಡ್ತೇನೆ ಅಂತ ಹೇಳಿ. ಹಾಗಾಗಿ ಆ
ಮಮ್ಮಿ ಬೋದು ಅತ್ತೆ ಅಮ್ಮ ಬೋದು ಈಜಿಪ್ಟದ ಮಮ್ಮಿ ಅಂದ. ಈಜಿಪ್ಟದ ಮಮ್ಮಿ ಗೊತ್ತ ನಿಂಗೆ?
ಹಾ.
ಎಂಜ?
ಅವಂಜಿ ಇಂಚ ಭಾಷಣ
ಅವಳಿಗೆ ಒಮ್ಮೊಮ್ಮೆ ಚಿತ್ರ ಬಿಡಿಸ್ಲಿಕ್ಕೆ ಇಂಟ್ರೆಸ್ಟ್,
ಹಾಂ,
ಭಾಷಣ ಇಂಚ.
ಅವೇ
ನನ್ನದು ಮಾತ್ರ ಬಿಡಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಮತ್ತೆ ಗೊತ್ತಿಲ್ಲ.
ಅರ್ಧ ಪರ್ಸೆಂಟ್, 100 50% ಆಗಲ್ಲ.
ಅವ
ಮೋನೆ ಕುಜಲತ್ತು.
ಎನ್ನ ಕುಜಲ ಇಲ್ಲ ಎಂಚ ಕಟ್ಟು ಎಂಚನೊಪ್ಪುಡು.
ಕುಜಾಲ ಸಾನೆ ಮಂಡೆ ಪಡೆ ಬಬ್ಲು
ಹಾಂ,
ಹಾ, ಹೌದೇ?
ಸಾನೆ ಮಂಡೆ.
ನಿನ್ನ ಪಪ್ಪನ ಮಾಡ್ಬು ಕನ್ನಡಕ ಇರ್ದು.
ಫೋನ್ ಸ್ಟೈಲ್ ಕಟ್ಟೋದು.
ನಾನು ಅವಳ ಹತ್ರ ಹೇಳಿದ್ದೇನೆ ಇದೇ ಹೇರ್ ಸ್ಟೈಲಲ್ಲಿ ಮಾಡಬೇಕು ಅಂತ. ಇದೇ ಹೇರ್ ಸ್ಟೈಲ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತೆ. ನಾನು ಮನೆಯಲ್ಲಿ ಇದೇ ರೀತಿ ಇರುದಲ್ವ, ಹಾಗಾಗಿ ಇದೇ ಥರ. ಅವಳು ಹೇಳಿದ್ದು ಜಡೆ ಹಾಕ್ತಾಳೆ ಅಂತ, ನಾನು ಜಡೆ ಹಾಕುದಿಲ್ಲ, ಹಾಗಾಗಿ ಜಡೆ ಬೇಡ ನನಗೆ, ನನಗೆ ಈ ಥರ ಬೇಕು.
ಎಂಚಂದ್ ಮಾರ್ರೆ.
ಇದು ನಾನಂತೆ. ಇದು ಎಂತ ಗೌತಮ ಬುದ್ಧ? ಹಾಂ,
ನಾನು ಜಡೆ ಹಾಕಿ ಒಮ್ಮೆ ತೋರಿಸ್ತೇನೆ, ಅದಾದ್ರೆ ಆಗ್ಬೋದು.
ಎಂತ ಆಗ್ಬೋದು?
ನೀನೆಂತ ನಿಮ್ಮ ಅದೇ ಸ್ಟೈಲ್.
ಇದು ನನ್ನಾಗಿದೆಯಾ? ಯಾರಾದರೂ ನೋಡಿದವರು ಕಮೆಂಟ್ ಮಾಡಿ.
ಫೇಸ್ ಮಾತ್ರ ಇದು ಇದೆಲ್ಲ ಇಲ್ಲ.
ಸ್ವಲ್ಪ ಆದರೂ ನನ್ನಾಗೆ ಕಾಣಿಸ್ತಾ ಇದೆಯಾ?
ಏನು ಜಡೆ ಪಾಡ್ದಾರ. ಇಲ್ಲಿ ಅಪ್ಪನ ಡ್ರಾಯಿಂಗ್ ಅಂತೆ, ಅಮ್ಮನದ್ದು.
ಮೂರು ಇಂಚದ ಇಲ್ಲ.
ಸುಜಾತ. ಇಲ್ಲ ನಮ್ದು.
ಆ ಒಟ್ಟಿಗೆ ಅಪ್ರೂವಲ್.
ಕಣ್ಣು ಮಲ್ಲ ಉಂಟ ಖುಷಿ.
ಅಕ್ಕಲ್ನ ಅಪ್ರೂವಲ್. ಹಾಂ ಹಾಂ.
ಎಲ್ಲ ಪಿರ್ಕಾಟದ ಕಂಡು.
ಒಂಚೂರು ನಿನ್ನ ಪಪ್ಪಲಾಗ ತೋಜುಂಡ ಪಪ್ಪ ತೋಜು.
ಹ್ಞೂ ಹ್ಞೂ.
ನೈಟ್ ನಮ್ಗೆ ಇವತ್ತು ಚಪಾತಿ ಚಪಾತಿ ಎಲ್ಲ ಲಟ್ಟಿಸಿ ಹೀಗೆ ಹರಡಿಸಿಟ್ಟಿದ್ದೇನೆ. ಒಂದಕ್ಕೊಂದು ಅಂಟಿ ಇನ್ನು ಡಬಲ್ ಕೆಲಸ ಆಗೋದು ಬೇಡ ಅಂತ. ಇಲ್ಲಿ ಕರೆಂಟ್ ಇಲ್ಲ, ಕರೆಂಟ್ ಹೋಗಿದೆ.
ನಾನು ಎಲ್ಲ ಒಟ್ಟಿಗೆ ಫ್ರೈ ಮಾಡೋದು, ಲಟ್ಟಿಸಿ ಫಸ್ಟಿಗೆ ಇಡೋದು. ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ ಲಟ್ಟಿಸಿಟ್ಟದುಂಟಲ್ಲ, ಆಮೇಲೆ ನನಗೆ ಡಬಲ್ ಕೆಲಸ ಸಿಗ್ತದೆ, ಅಂಟುತ್ತದೆ ಒಂದಕ್ಕೊಂದು. ಹಾಗೆ ಹಾಗೆ ಬಿಡಿಸಿ ಹಾಕಿದ್ದೇನೆ. ನನ್ನ ಮಗ ಇವತ್ತು ಸ್ಕೂಲಿಗೆ ಹೋಗಲಿಲ್ಲ, ಅವನಿಗೆ ಹೊಟ್ಟೆ ನೋವು, ಹಾಗೆ ರಜೆ ಮಾಡಿದ್ದೆ. ಹಾಗೆ ಒಬ್ಬನೇ ಲೂಡೋ ಆಟ ಆಡ್ತಾ ಇದ್ದಾನೆ.
ಒನ್
ಒಬ್ಬನೇ ಇದ್ದರೆ ಅವನ ಕಿರಿಕಿರಿ ಏನಿಲ್ಲ, ಅವನಷ್ಟಕ್ಕೆ ಅವ ಆಟ ಆಡ್ತಾ ಇದ್ದಾನೆ. ಇಬ್ಬರು ಸೇರುವಾಗ ಮಾತ್ರ ಜಗಳವೇ ಜಗಳ, ಒಬ್ಬರ ನೋಡಿದರೆ ಇನ್ನೊಬ್ರಿಗೆ ಆಗುದಿಲ್ಲ.
ಒಂಜಿ
ಹಾಗೆ ಒಬ್ಬನೇ ಇದ್ರೆ ಅವನು ಆಟ ಆಡ್ತಾ ಇರ್ತಾನೆ ಅವನಷ್ಟೇ, ಅವನ ಕಿರಿಕಿರಿ ಏನಿಲ್ಲ.
ಒಂಜಿ ವಿನ್ನರ್ ವಿನ್ನರ್ Winner winner.
ಅವಾಗದಿಂದ ಲೂಡೋ ಆಟ ಆಡ್ತಾ ಇದ್ದಾನೆ ಅವನು. ಅಲ್ಲ ಶಮಿ, ಅಲ್ಲ ಶಮಿತು,
ಹ್ಞೂ.
ಹೊಟ್ಟೆ ನೋವು ಕಮ್ಮಿ ಆಯ್ತಾ? ಅವನು ಮೊನ್ನೆ ಸ್ವೀಟ್ ಎಲ್ಲ ಕರೆಕ್ಟ್ ತುಂಬ ತಿಂದಿದ್ದಾನೆ. ಮೊನ್ನೆ ಸ್ವೀಟ್ ತಂದಿದ್ರು ಅವರು, ಹಾಗೆ ಅದನ್ನು ಅವಾಗ ಅವಾಗ ಹೋಗಿ ತಿಂತಾ ಇದ್ದ, ಹಾಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ ಅವನಿಗೆ. ನಾನು ಮೊನ್ನೆ ಒಂದು ಬ್ಲೌಸ್ ತರಿಸಿದ್ದೇನೆ ಆನ್ಲೈನಿಂದ, ಹಾಗೆ ಅವರಿಗೆ ಗೊತ್ತಿಲ್ಲ ನಾನು ತರಿಸಿದ್ದು.
2,
ಅದಕ್ಕೆ ಇವನು ನೋಡಿದ್ದಾನೆ,
5,
ಇವನಿಗೆ ಗೊತ್ತಾಗಿದೆ. ಇವನು ಬರುವಾಗ, ಇವನು ಸ್ಕೂಲಿಂದ ಬರುವಾಗ ಇದರ ಹೊರಗಿನ ಕವರ್ ಇರ್ತದಲ್ವ, ಮಿಶೋದಲ್ಲಿ ಆರ್ಡರ್ ಮಾಡಿದ್ರೆ ಅದರ ಕವರ್ ಇರ್ತದಲ್ಲ, ಅವನು ನೋಡಿದ್ದಾನೆ.
6, 3,
ಹಾಗೆ ಅವನು ನನ್ನ ಹತ್ರ ಸಿಟ್ಟಾಗುವಾಗ ಅವಾಗ ಅವಾಗ ಬ್ಲ್ಯಾಕ್ ಮೇಲ್ ಮಾಡೋದು ನನ್ನನ್ನು. ಅಪ್ಪನ ಹತ್ರ ಹೇಳಿಕೊಡ್ತೇನೆ ನೀವು ಬ್ಲೌಸ್ ತೆಗ್ದದ್ದು ಅಂತ. ಹಲೋ, ತುಂಬ ಜೋರಿದ್ದಾನೆ ಅವನು. ಅವನಿಗೆ ಸಿಟ್ಟು ಬಂದರೆ ಮಾತ್ರ, ಇಲ್ಲದಿದ್ದರೆ ಹೇಳುದಿಲ್ಲ. ಖುಷಿ ಹಾಗೆ ಅಲ್ಲ, ಒಂದು ವಿಷಯ ಹೇಳಬೇಡ ಅಂತ ಹೇಳಿದರೆ ಮತ್ತೆ ಅವಳು ಹೇಳುದಿಲ್ಲ. ಇವನಾಗೆ ಅಲ್ವಾ, ಇವನಿಗೆ ಸಿಟ್ಟು ಬರುವಾಗ ನೀವು ಬ್ಲೌಸ್ ತೆಗ್ದದ್ದು ಹೇಳ್ತೇನೆ ನಾನು ಅಂತ ತೋರಿಸ್ತೇನೆ ಇವಾಗ. ಇದು ಬ್ಲ್ಯಾಕ್ ಕಲರ್ನ ಬ್ಲೌಸ್ ಆಗಬೇಕಿತ್ತು ನನಗೆ. ಇದು ಕೆಲವೊಂದು ಸಿಲ್ಕ್ ಸಾರಿಗೆ ಬ್ಲ್ಯಾಕ್ ಕಲರ್ ಬ್ಲೌಸ್ ಇದ್ರೆ ಎಲ್ಲ ಆಗ್ತದಲ್ಲ. ಮೊದಲಿನ ಬ್ಲೌಸ್ ಅದು ಸಾರಿ ಉಡುವ ಹೆಂಗಸರಿಗೆಲ್ಲ ಗೊತ್ತಿರ್ಬೋದು, ಸಾರಿ ಉಡ್ಲಿಕ್ಕೆ ಆಸೆ ಇರ್ತದೆ, ಆದರೆ ಬ್ಲೌಸ್ ಕರೆಕ್ಟಾಗಿ ಆಗುದಿಲ್ಲ ಅಲ್ವಾ, ಅದೇ ಒಂದು ಪ್ರಾಬ್ಲಮ್ ಸಾರಿ ಉಡುವಾಗ. ಹಾಗೆ ನನಗೆ ಕೂಡ ಹಾಗೆಯೇ, ಒಂದೆರಡು ಮೂರು ಸಲ ಹಾಕಿದ ಬ್ಲೌಸ್ ಮತ್ತೆ ಹಾಕ್ಲಿಕ್ಕೆ ಆಗುದಿಲ್ಲ, ಅದು ಏನಾಗ್ತದೆ ಅಂತ ಹೇಳಲಿಕ್ಕೆ ನನಗೆ ಆಗುದಿಲ್ಲ. ಹಾಗೆ ನಾನೊಂದು ಬ್ಲ್ಯಾಕ್ ಕಲರ್ನ ಬ್ಲೌಸ್ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಮಿಶೋದಲ್ಲಿ. ಬನಿಯನ್ ಟೈಪ್ ಬ್ಲೌಸ್ ಉಂಟಲ್ಲ, ಇದಕ್ಕೆ ಎಷ್ಟಪ್ಪ,
500.
510. ಇದಕ್ಕೆ 222, 222ಕ್ಕೆ ಕಾಂಬೋ ಆಫರಲ್ಲಿ ಎರಡು ಬ್ಲ್ಯಾಕ್ ತೆಗೆಯುವಾಗ ಅದರಲ್ಲಿ ಯಾವ ಕಲರ್ ನಿಮಗೆ ಸೂಟ್ ಆಗ್ತದೆ ಅದು ತೆಗಿಬೋದು. ರೆಡ್ ಇರ್ತದೆ, ಇಲ್ಲದಿದ್ದರೆ ಬೇರೆ ಬೇರೆ ಕಲರ್ ಇರ್ತದೆ. ನಿಮ್ಗಾಯ್ತು ರೆಡ್ ಇರಲಿ ಅಂತ ನಾನು ಬ್ಲ್ಯಾಕಿನ ಜೊತೆಗೆ
ಒಂದು ಒಂದು ಫೀಟಿಂಗ್
ಬ್ಲ್ಯಾಕಿನ ಜೊತೆಗೆ ರೆಡ್ ತೆಗೆದೆ. ಹಾಗೆ ತೆಗ್ದ ನಂತರ ಹೇಳುದು, ನಮ್ಮ ಮಿಸ್ ಎಲ್ಲ ಇಂಥದೇ ಬ್ಲೌಸ್ ಹಾಕುದಂತೆ, ಅವನ ಮಿಸ್ ಎಲ್ಲ ಇಂಥ ಬ್ಲೌಸ್ ಉಂಟದೆ, ಅವನ ಮಿಸ್ ಹತ್ರ ನೋಡಿ ಈ ಥರದ್ದು ನೋಡಿ.
ಅವತ್ತು PT miss.
PT miss ಉಂಟೆ.
ಉಂದೆನ್ನ ಮಿಸ್.
ವೀರ್ನ ಮಿಸ್ ತಾನೆ, ಅವನ ಮಿಸ್ಸಲ್ಲಿ ಇಂಥ ಬ್ಲೌಸ್ ಹಾಕುದಲ್ಲೇ, ಬ್ಲೌಸ್ ಹಾಕುದಂತೆ. ಇದು ನಮಗೆ ಪಕ್ಕ ಎಲ್ಲ ಬೇಕಾದ ಇಂಥ ಬ್ಲೌಸ್ ಒಳ್ಳೇದಾಗ್ತದೆ.
ಅವತ್ತು ಒಂದು ಒಂದು ವಾರ.
ಹಾಂ ಬಿಡು, ಬ್ಲ್ಯಾಕ್ ಎಲ್ಲದಕ್ಕೆ ಆಗ್ತದಲ್ವ, ಹಾಗೆ ನನಗೆ black ಏನಾರ ಪಾತ್ರೆ ನೋಡ, ಬ್ಲ್ಯಾಕ್ ಎಲ್ಲದಕ್ಕೆ ಆಗ್ತದಲ್ಲ, ಹಾಗೆ ಬ್ಲ್ಯಾಕ್ ತೆಗ್ದದ್ದು, ಹಾಗೆ ಒಟ್ಟಿಗೆ ರೆಡ್ ಸಿಕ್ಕಿತು.
ಒಂದು PT miss ವಾರ.
222ಕ್ಕೆ ಆಗ್ಬೋದು. ಮತ್ತು ನಾವು ಸಾರಿ ಏನು ಅವಾಗ ಅವಾಗ ಉಡುದಿಲ್ಲ ಅಲ್ವಾ.
ಅಷ್ಟು.
ಇದೊಂದು ಬ್ಲ್ಯಾಕ್ ಬಂದಿತ್ತು, ಬನಿಯನ್ ಟೈಪ್ ಬ್ಲೌಸ್. ಇದು ಹೀಗೆ ತಲೆಯಿಂದ ಹೀಗೆ ಹಾಕುವಂಥ ಬ್ಲೌಸ್. ನಾನು ಫಸ್ಟ್ ಆನ್ಲೈನಲ್ಲಿ ಬುಕ್ ಮಾಡುವಾಗ ನನಗೆ ಯಾವ ಸೈಜ್ ಬುಕ್ ಮಾಡೋದು ಅಂತ ಗೊತ್ತಾಗಲಿಲ್ಲ. ಆನ್ಲೈನಲ್ಲಿ ನಮಗೆ ಕರೆಕ್ಟಾಗಿ ಗೊತ್ತಾಗೋದಿಲ್ಲಲ್ಲ. ಹಾಗೆ ನಾನು ಫಸ್ಟ್ ಬುಕ್ ಮಾಡುವಾಗ 34 ಸೈಜಿದ್ದು ಬುಕ್ ಮಾಡಿದೆ. ಅದು ತುಂಬ ದೊಡ್ಡದಾಗ್ತಾ ಇತ್ತು. ಮತ್ತು ನಾನು ಅದನ್ನು ಸ್ಟಿಚ್ ಎಲ್ಲ ಮಾಡಿ ಕರೆಕ್ಟ್ ಮಾಡಿದ್ದು ಒಂದು ವೈಟ್ ಕಲರ್ನ ಬ್ಲೌಸ್. ಈ ಸಲ ನಾನು 32 ತೆಗೆದಿದ್ದೇನೆ. ಹಾಗಾಗಿ ಕರೆಕ್ಟ್ ಫಿಟ್ಟಿಂಗ್, ಸ್ವಲ್ಪ ಲೂಸ್ ಇರಬೇಕಿತ್ತು. ಮತ್ತು 33 ಬರುವುದಿಲ್ಲ ಅಲ್ವಾ, 34 ಅಲ್ಲದಿದ್ದರೆ 36 ಹಾಗೆ ಒಂದೊಂದು ಆ ನಂಬರ್ ಬಿಟ್ಟು ಸಿಗುದು.
35.
ಹಾಗೆ 32 ಕರೆಕ್ಟ್ ಆಗ್ತದೆ. ನನ್ನ ಹಾಗೆ ಶರೀರ ಇದ್ದವರು 32 ತೆಗೀರಿ ಬ್ಲೌಸ್ ಬೇಕಿದ್ರೆ ಆನ್ಲೈನಲ್ಲಿ, ಕರೆಕ್ಟ್ ಆಗ್ತದೆ. ಇದು ನನ್ನ ಹತ್ರ ಒಂದು ವೈಟ್ ಸಾರಿ ಉಂಟು, ವೈಟ್ ಸಾರಿಗೆ ಆಗ್ತದೆ. ವೈಟಿಗೆ ರೆಡ್ ಕಲರ್ ಹೂ ಇರುವ ಒಂದು ಸಾರಿ ಉಂಟು. ಮತ್ತು ಎಲ್ಲದಕ್ಕೆ ಆಗ್ತದೆ. ನಮಗೆ ಸಿಂಪಲ್ ಸಾರಿಗೆಲ್ಲ ಈ ಥರ ಬ್ಲೌಸ್ ತೆಗಿಬೋದು ಮಾತ್ರ. ಒಳ್ಳೊಳ್ಳೆ ಸಾರಿಗೆ ಮಾತ್ರ ಅದರಲ್ಲೇ ಬ್ಲೌಸ್ ಪೀಸ್ ಬರ್ತದಲ್ವ, ಅದು ಅದರಲ್ಲೇ ಹೊಲಿಸೋದು ಒಳ್ಳೆಯದು. ಹಾಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಿನಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. Thank you. ಇನ್ನತ್ರ ಕವರ್ ಉಂಟು.